ಟಿವಿಯಲ್ಲಿ ಟಿ ಒಂದು ಚಾನೆಲ್ ಅಲ್ಲಿ ಬರ್ತಾ ಬರ್ತಾಯಿತ್ತು ಅಲ್ಲಿ ವಸೂಲಿ ಹಣ ಇಲ್ಲಿ ಎಲೆಕ್ಷನ್ಗೆ ಗೆ ಖರ್ಚು ಮಾಡಿದ್ದಾರೆ ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಬರ್ತಾಯಿತ್ತು ನಾನು ಅದನ್ನ ಅಥೆಂಟಿಕ್ ಅಂತ ಹೇಳಕ್ ಹೋಗಲ್ಲ ನಾನು ಬಂದಿರೋದನ್ನ ಹೇಳ್ತಿದ್ದೀನಿ ಯಾವ ಚಾನೆಲ್ ಬಂದಿದೆ ಅಂತ ಹೇಳ್ತೀನಿ ಸ್ವಲ್ಪ ಅಶೋಕ್ ಸರ್ ಮುಗಿಸ್ಬಿಡ್ತೀನಿ ಬೇಗ ನೀವು ಹೇಳ್ಕೊಂಡ್ರೆ ನಾನು ಜಾಸ್ತಿ ಗೊತ್ತಾಗ್ತದೆ ನೀವು ಕೂತ್ಕೊಂಡ್ರೆ ಕೂತ್ಕಂತೀನಿ ಹೋಗ್ಬಾರ್ದು ಹೇಳ್ರಿ ಸ್ವಲ್ಪ ಕೂತ್ಕೊಳ್ಳಿ ನಿಮಗೆ ಸ್ವಲ್ಪ ಒಂದು ನಿಮಿಷ ಒಪ್ಕೊಂಡಿರೋದಲ್ಲ ನಾಗೇಂದ್ರ ಒಪ್ಕೊಂಡಿರೋದಲ್ಲ ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇಡಿಯವರು ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ ಯು ಮಸ್ಟ್ ಅಂಡರ್ಸ್ಟ್ಯಾಂಡ್ ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ ನೂರ ಎಂಬತ್ತೇಳು ಕೋಟಿ ಲೀಟಿ ಹೊಡೆದ್ಬಿಟ್ರು ನೂರ ಎಂಬತ್ತು ಹೊಡೆದ್ಬಿಟ್ರು ಅಂತ ಹೇಳ್ತಾರೆ ನೂರ ಎಂಬತ್ತೇಳು ಕೋಟಿ ಎಲ್ಲ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ನೂರ ಎಂಬತ್ತೇಳು ಕೋಟಿ ಎಂ ಜಿ ರೋಡ್ ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೇ ಕूदಕಲ್ರಿ ಮುಖ್ಯಮಂತ್ರಿ ಮಾತಾಡ ಕುದ್ಕಲ್ರಿ ನೀವೆಲ್ಲಾ ಕಳಪ್ಪ ನಾನು ನೋಡಿದಿರಿ ಇಂಟೆಲ್ಲಾ ಬಹಳ ನೋಡಿದಿರಿ ಕುದ್ಕಲ್ರಿ ಅಲ್ಲ ರೇ ಇರೋ ಪಕ್ಷนาย ಅಧ್ಯಕ್ಷರೇ ತಪ್ಪು ತಪ್ಪು ಮಾಹಿತಿ ರೆಕಾರ್ಡ್ ಗೆ ಹೋಗಬಾರದು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅದಕ್ಕೆ ನೀ ಮಾತಾಡಪ್ಪಾ ಅಮೇಲೆ ಅಮೇಲೆ ಮಾತಾಡಿ ಅಮೇಲೆ ಮಾತಾಡಿ please ಅಧ್ಯಕ್ಷರೇ ಕುದ್ಕಲ್ ಕೇಳುಣ್ಣಾ ಅಮೇಲೆ ತರಡೆ ಮಾಡಿ ಯಾವ ಡಿಫೆಂಡಿಂಗ್ ಐ ಆಮ್ ನಾಟ್ ಡಿಫೆಂಡಿಂಗ್ ಎನಿ ಪರ್ಸನ್ ಐ ಆಮ್ ನಾಟ್ ಡಿಫೆಂಡಿಂಗ್ ಐ ಮೀನ್ ಎನಿ ಫ್ಯಾಕ್ಟ್ಸ್ ಕೂತ್ಕಳ್ರಿ ಕೂತ್ಕೊಂಡ್ರಿ ಮುಖ್ಯಮಂತ್ರಿ ಮಾತಾಡ್ತಾರೆ ನಿಮ್ಮ ಮಾತಾಡ್ಲಿ ಬಿಡಿ ಚೆಕ್ಕಾಲೆ ದುಡ್ತಾ ಆಮೇಲೆ ಮಾನ್ಯ ಅಧ್ಯಕ್ಷರೇ ಆಯ್ತಪ್ಪ ಚೆಕ್ಕಾಲೇ ದುಡ್ತಾ ಮಾತಾಡಬಾರ್ದು ಅಂತ ಇದೆಯಾ ಇವ್ರದು ಐ ಕ್ಯಾಂಟ್ ಅಂಡರ್ಸ್ಟ್ಯಾಂಡ್ ಯು ಆರ್ ಇನ್ ಪಾರ್ಲಿಮೆಂಟರಿ ಡೆಮಾಕ್ರಸಿ ಪಾರ್ಲಿಮೆಂಟ್ ಸಿಸ್ಟಮ್ ಆಫ್ ಗೌರ್ಮೆಂಟ್ ನೀವು ಹೇಳ್ತಾ ಇದೀರಿ ಕೇಳ್ತಾ ಇದೀವಿ ಅದಕ್ಕೆ ಸರಿಯಾಗಿ ಉತ್ತರ ಕೊಡುವಾಗ ಉತ್ತರ ಎಲ್ಲ ಪೂರ್ಣ ಕೊಡೋಣ ಬಟ್ ರಾಂಗ್ ಮೆಸೇಜ್ ಹೋಗಬಾರದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಇದು ಯಾರೇ ಕೂಡ ಅಡ್ಮಿಟ್ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ ನೀನ್ ನಾಗರಿಂದ್ರ ಬಿಡಿ ಅಡ್ಮಿಟ್ ಮಾಡ್ಕೊಂಡಿರೋದಲ್ಲ ಕೋರ್ಟ್ನಲ್ಲಿ ಇಡಿ ಅವರು ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ ಆ ರಿಮ್ಯಾಂಡ್ ಕಸ್ಟಡಿಗೆ ತಗೊಳ್ಳಲಿಕ್ಕೆ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ ಅದರಲ್ಲಿ ಅವರು ಮೆನ್ಷನ್ ಮಾಡಿರ್ತಕ್ಕಂಥದ್ದು ಇಟ್ ಇಸ್ ನಾಟ್ ಎನ್ ಅಡ್ಮಿಟೆಡ್ ಫ್ಯಾಕ್ಟ್ ಬೈ ನಾಗೇಂದ್ರ ಆರ್ ಎನಿಬಿಡಿ ಎಲ್ಸ್ ಅಧ್ಯಕ್ಷರೇ ನಾನು ಅದನ್ನೇ ಹೇಳಿದ್ದು ಅವರು ಹೇಳಿದ್ದೆ ನಾನು ಹೇಳಿದ್ದು ಮುಂದಕ್ಕೆ ಅವರೇ ತಡೆದು ಬಿಟ್ರಲ್ಲ ಅಲ್ಲಲ್ಲಿ ರೋಡ್ ಹಂಪುಗಳನ್ನ ಹಾಕ್ತಾ ಇದ್ದಾರಲ್ಲ ಮಧ್ಯ ಮಧ್ಯೆ ರೋಡ್ ಹಂಪುಗಳು ನಮ್ಮ ಡಿ ಕೆ ಶ್ ಕುಮಾರ್ ಅವರು ಸಪೋರ್ಟ್ ಮಾಡಿದ್ರು ಡಿ ಕೆ ಶ್ ಕುಮಾರು ಬಿಡಿ ಇವ್ರು ನಮ್ಗೆ ಯಾಕೋ ಮುಖ್ಯಮಂತ್ರಿಗಳು ರೋಡ್ ಹಂಪು ಹಾಕ್ತಾ ಇದ್ದಾರಲ್ಲ ನಾನು ಅದರನ್ನೇ ಹೇಳಿದ್ದು ಒಂದು ಚಾನಲ್ ಬಂದೆ ಹೆಸರು ಹೇಳು ಅಂದ್ರೆ ಹೇಳ್ತೀನಿ ಅಂದೆ ಅದರಲ್ಲೂ ಅಷ್ಟೇ ಕೋರ್ಟ್ಗೆ ಈ ಥರ ನಾಗೇಂದ್ರ ಅವರು ಹಣವನ್ನು ತೆಗೆದುಕೊಂಡು ಆ ಬಳ್ಳಾರಿ ಅಲ್ಲಿ ಯೂಸ್ ಮಾಡಿದ್ದಾರೆ ಅನ್ನೋದು ಅಷ್ಟೇ ಅದು ಬಂದಿರೋದು ನಾನು ಹೇಳಿದೆ ಕೋರ್ಟ್ಗೆ ಹಾಕಿರೋ ಅಂಥದ್ದು ಕೋರ್ಟಲ್ಲಿ ಸಬ್ಮಿಟ್ ಆಗಿದೆ ಅದು ಸುಮ್ಮನೆ ಏನೋ ಸುಮ್ಮನೆ ಹಾಗೆ ಆಗಿಲ್ಲ ಕೋರ್ಟಲ್ಲಿ ಹಾಕಿರೋದನ್ನ ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಅದನ್ನು ಸಮರ್ಥ ಮಾಡಿದ್ದಾರೆ ನಾನು ಅದನ್ನು ಸಮರ್ಥನೆ ಮಾಡ್ತೀನಿ ಸರ್ ಎಸ್ ಎಸ್ ಕರೆಕ್ಟ್ ಕರೆಕ್ಟ್ ಎಸ್ ಎಕ್ಸಾಕ್ಟ್ಲಿ ಕರೆಕ್ಟ್ ಏನೇ ಆದ್ರೂ ದಾಖಲೆ ತಾನೆ ಅದನ್ನು ದಾಖಲೆ ದಾಖಲೆನೇ ದಾಖಲೆಯಲ್ಲಿ ಅದು ಹೋಗಿದೆ ಅದನ್ನು ನಾನು ಪ್ರಸ್ತಾವ ಮಾಡಿದ್ದೀನಿ ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ ಪ್ರಮುಖವಾಗಿ ಈಗ ಮೇನ್ ಇಂಥದ್ದೊಂದು ಹಗರಣ ಬೆಳಕಿಗೆ ಬಂದಿದ್ದು ಹೇಗೆ ಗೊತ್ತಾ ಅಧ್ಯಕ್ಷರ ಈ ಅಕ್ರಮ ಕೂಟ ಏನಿತ್ತು ಈ ಅಕ್ರಮ ಕೂಟ ಎಲ್ಲರೂ ತಿಳ್ಕೊಂಡಿದ್ದಾರೆ ಏನೋ ಸಡನ್ನಾಗಿ ಆಯಿತು ಅಂತ ಆಗಿಲ್ಲ ಮುಂದೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ಅದನ್ನು ಟ್ರಿಪ್ ಲ್ಯಾಂಡೆಡ್ ಎಲ್ಲ ಪ್ರೀಪ್ಲ್ಯಾನ್ಡ್ ಶಾಂಗ್ರಿಲಾ ಇದೆಯಲ್ಲ ಶಾಂಗ್ರಿಲಾ ಅಂದರೆ ಹೋಟಲ್ಲು ಶಾಂಗ್ರಿಲಾ ಹೋಟೆಲ್ಲೇ ಇದಕ್ಕೆ ಹೆಡ್ ಆಫೀಸು ಮೇಯ್ನ್ ಆಫೀಸು